Hi hello, welcome to my channel. ಈ ಒಂದು ಅದ್ಭುತವಾದ ಪ್ರೀತಿ ಕಥೆನ ಸ್ವಲ್ಪನೂ ಮಿಸ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಂಬುಜಾಳ ಪ್ರೀತಿ. ಸುರಗಿಪುರದಲ್ಲಿ ಕೃಷ್ಣಾಷ್ಟಮಿಯ ಆ ದಿನದ ಬೆಳಗು ಎಲ್ಲರಿಗೂ ವಿಶೇಷವಾದರೂ ಆ ಎರಡೂ ಮನೆಗಳಲ್ಲಿ ಮಾತ್ರ ಸೂತಕದ ಛಾಯೆ. ಒಂದು ಮನೆ ಕಳೆದುಕೊಂಡಿರುವ ಮಗನ ನೆನಪಿನಲ್ಲಿ ಶೋಕಾಚರಣೆ ಮಾಡುತ್ತಿದ್ದರೆ, ಇನ್ನೊಂದು ಮನೆ ಬದುಕಿದ್ದು ಇಲ್ಲದಂತಿರುವ ಮಗಳ ದುಃಖವನ್ನು ಕಂಡು ನೊಂದು ಹೋಗುತ್ತಿತ್ತು. ಹೌದು, ಈ ಕೃಷ್ಣಾಷ್ಟಮಿ ಅಂಬುಜಾಳಿಗೆ ತನ್ನದೆಲ್ಲವನ್ನೂ ಕಳೆದುಕೊಂಡ ದುರದೃಷ್ಟಕರ ದಿನ. ಶ್ರೀರಾಮ್ನ ಪ್ರೀತಿ ಪಡೆದುಕೊಂಡಿದ್ದು, ಅವನು ಅವಳಿಂದ ದೂರಾಗಿ ಸೇನೆಗೆ ಸೇರಿದ್ದು, ನಂತರ ಎಷ್ಟೋ ವರ್ಷಗಳ ನಂತರ ಅವನ ಸಾವಿನ ಸುದ್ದಿ ಬಂದಿದ್ದು ಇದೇ ದಿನವೇ. ಶ್ರೀರಾಮಿಲ್ಲದ ಅವಳ ಪ್ರತಿದಿನವೂ ನೀರಸವೇ. ಆದರೆ ಅವನಿಗೆ ಕೊಟ್ಟ ಒಂದು ಮಾತಿನಿಂದಾಗಿ ಜೀವದಿಂದ ಇದ್ದಳು ಅಷ್ಟೇ. ಜೊತೆಗೆ ಅವನು ತನಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕೆ ಬಂದೇ ಬರುತ್ತಾನೆ ಎಂಬ ಅವಳ ನಂಬಿಕೆಯನ್ನು ಇಷ್ಟು ವರ್ಷವಾದರೂ ಯಾರಿಂದಲೂ ಅಲುಗಾಡಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಅವನು ಬದುಕಿದ್ದಾನೆ, ಬಂದೇ ಬರುತ್ತಾನೆ ಎಂಬ ಆಶಾಕಿರಣವೇ ಅವಳನ್ನು ಜೀವಂತವಾಗಿರಿಸಿತ್ತು. ಕೇಶವ್ ಮತ್ತು ದಿವ್ಯಾರವರ ಏಕೈಕ ಪುತ್ರಿ ಅಂಬುಜ. ಕೇಶವ್ ತಮಗೆ ಪಿತ್ರಾರ್ಜಿತವಾಗಿ ಬಂದ ಜಮೀನಿನ ಸಾಗುವಳಿ ಮಾಡಿಕೊಂಡು ಪತ್ನಿ ಮತ್ತು ಮಗಳೊಂದಿಗೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದರು. ಚಿಕ್ಕಂದಿನಿಂದಲೂ ಕೃಷ್ಣನೆಡೆಗೆ ತುಂಬ ಒಲವು ಅವಳಿಗೆ. ದಿನಕ್ಕೊಮ್ಮೆ ಕೃಷ್ಣನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅವನನ್ನು ಕಣ್ತುಂಬಿಕೊಂಡು ಬರದಿದ್ದರೆ ಅವಳಿಗೆ ಸಮಾಧಾನವೇ ಇಲ್ಲ. ಸಂಗೀತವನ್ನು ಕಲಿಯುತ್ತಿದ್ದ ಅವಳು ಹೆಚ್ಚಾಗಿ ಭಾವಗೀತೆ, ಭಕ್ತಿಗೀತೆಗಳನ್ನೇ ಗುಣುಗುತ್ತಿರುತ್ತಿದ್ದಳು. ಅದರಲ್ಲೂ ಕೃಷ್ಣನ ಕುರಿತಾದ ಹಾಡುಗಳನ್ನು ಹಾಡುವುದೆಂದರೆ ಎಲ್ಲಿಲ್ಲದ ಸಂಭ್ರಮ. ಅಂಬುಜಾಗೆ ಸುಮಾರು 8 ವರ್ಷವಾಗಿದ್ದಾಗ ಸುರಗಿಪುರದ ಪ್ರಾಥಮಿಕ ಶಾಲೆಗೆ ಶಿಕ್ಷಕರಾಗಿ ಬಂದವರೇ ಜಯರಾಮ ಅವರು. ಜಯರಾಮ್ ಮತ್ತು ನಾಗವೇಣಿ ದಂಪತಿಯರಿಗೆ ಇಬ್ಬರು ಮಕ್ಕಳು. ದೊಡ್ಡವನು ಶ್ರೀರಾಮ, ಎರಡನೆಯವಳು ಕೀರ್ತಿ. ಅಣ್ಣ ತಂಗಿಯರಿಗೆ 4 ವರ್ಷಗಳ ಅಂತರವಷ್ಟೇ. ಹಳ್ಳಿ ಕಡೆಯ ಶಿಕ್ಷಕರಿಗೆ ತೀರಾ ದೂರ ವರ್ಗಾವಣೆ ಮಾಡುತ್ತಿರಲಿಲ್ಲವಾದುದರಿಂದ ಸುರಗಿಪುರದಲ್ಲಿಯೇ ತಳ ಊರುವ ಯೋಚನೆ ಜಯರಾಮ್ರದ್ದು. ಹಾಗಾಗಿ ಬಂದ ಒಂದೆರಡು ವರ್ಷಗಳಲ್ಲಿಯೇ ಜಯರಾಮ್ ಮನೆಯ ಪಕ್ಕದ ಜಾಗವನ್ನು ಖರೀದಿಸಿ ಅಲ್ಲಿಯೇ ಮನೆ ಕಟ್ಟಿಸಿದ್ದರು ಜಯರಾಮ್. ಅಂದಿನಿಂದ ಎರಡೂ ಮನೆಗಳಲ್ಲಿ ಆತ್ಮೀಯತೆ ಹೆಚ್ಚಾಗಿತ್ತು. ಅಂಬುಜಾ ಮತ್ತು ಕೀರ್ತಿ ಒಂದೇ ಕ್ಲಾಸ್ ಆಗಿದ್ದರಿಂದ, ಜೊತೆಗೆ ಅಕ್ಕಪಕ್ಕದ ಮನೆಯವರಾಗಿದ್ದರಿಂದ ಒಡನಾಟ ಸ್ವಲ್ಪ ಹೆಚ್ಚಾಗಿತ್ತು. ಶ್ರೀರಾಮ್ ಕೂಡ ಅವರೊಂದಿಗೆ ಬೆರೆಯುತ್ತಿದ್ದ. ಮಕ್ಕಳಿಗಂತೂ ಎರಡೂ ಮನೆಯೂ ಒಂದೇ ಎಂಬಂತೆ ಆಗಿತ್ತು. ಒಮ್ಮೊಮ್ಮೆ ಮೂವರು ಒಂದೇ ಮನೆಯಲ್ಲೇ ಉಳಿದುಕೊಂಡು ದೊಡ್ಡವರನ್ನು ಗೋಳು ಒಯ್ದುಕೊಂಡಿದ್ದೂ ಉಂಟು. ಇನ್ನು ಅಂಬುಜಾಳಂತೂ ಜಯರಾಮ ಮತ್ತು ನಾಗವೇಣಿಯವರನ್ನು ಬಾಯಿ ತುಂಬ ಮಾವಯ್ಯ, ಅತ್ತೆಮ್ಮ ಎನ್ನುತ್ತಿದ್ದಳು.
ಅದನ್ನು ಕೇಳಿದಾಗಲಂತೂ ನಾಗವೇಣಿಯವರ ಹೆಣ್ಮನ ಅವಳನ್ನೇ ಸೊಸೆಯನ್ನಾಗಿಸಿಕೊಳ್ಳುವ ಹಂಬಲವನ್ನು ಹೊತ್ತಿತ್ತು. ಗಂಡನ ಬಳಿ ಹೇಳಿಯೂ ಇದ್ದರು, ಏನ್ರಿ, ನಮ್ಮ ಅಂಬುಜಾನ ನೋಡಿದರೆ ತುಂಬ ಖುಷಿಯಾಗುತ್ತೆ. ಹೇಗೂ ನಮ್ಮ ಶ್ರೀರಾಮ್ಗಿಂತ 4 ವರ್ಷಕ್ಕೆ ಚಿಕ್ಕವಳು, ಅವಳನ್ನೇ ಸೊಸೆ ಮಾಡಿಕೊಳ್ಳೋಣ. ಬಾಯಿ ತುಂಬ ಅವಳು ಅತ್ತೆಮ್ಮ ಅಂತ ಕರೆದಾಗ ಎಷ್ಟು ಖುಷಿಯಾಗುತ್ತೇರಿ. ನೋಡು ನಾಗವೇಣಿ, ಅಂಬುಜಾನ ಕಂಡರೆ ನನಗೂ ಬಹಳವೇ ಇಷ್ಟ. ಹಾಗಂತ ಈಗಲೇ ಈ ಚಿಕ್ಕ ಮಕ್ಕಳಲ್ಲಿ ನಾವೇ ಏನೇನೋ ಭಾವನೆಗಳನ್ನು ಬಿತ್ತಬಾರದು. ಬೆಳೆಯುತ್ತಾ ಹೋದಂತೆ ಇಬ್ಬರಲ್ಲಿ ಒಬ್ಬರು ಈ ಭಾವನೆಯಿಂದ ವಿಮುಖರಾದರೆ ನಮ್ಮ ಎರಡೂ ಮನೆಗಳು ನರಳಬೇಕಾಗುತ್ತದೆ. ಇನ್ನು ಅವರೇ ಒಬ್ಬರನ್ನೊಬ್ಬರು ಮೆಚ್ಚಿ ಒಪ್ಪಿಕೊಂಡರೆ ಆಗ ವಿಚಾರ ಮಾಡೋಣ. ನೀನಾಗಿ ನೀನೇ ಮಕ್ಕಳಲ್ಲಿ ಈ ಬಗ್ಗೆ ಏನನ್ನೂ ಹೇಳಬೇಡ ಎಂದು ನುಡಿದ ಜಯರಾಮ ಮಡದಿಯ ಆಸೆಗೆ ತಣ್ಣೀರೆರಚಿದ್ದರು. ಹೀಗೆಯೇ ವರ್ಷಗಳು ಉರುಳುತ್ತಿದ್ದವು. ಹೆಣ್ಣು ಮಕ್ಕಳಿಬ್ಬರು ಹೈಸ್ಕೂಲಿಗೆ ಕಾಲಿಟ್ಟಿದ್ದರು. ಮೊದಲು ಯಾವುದೇ ನಾಚಿಕೆ ಇಲ್ಲದೆ ಶ್ರೀರಾಮನೊಂದಿಗೆ ಸರಾಗವಾಗಿ ಮಾತನಾಡುತ್ತಿದ್ದ ಅಂಬುಜ ಈಗೀಗ ಅವನನ್ನು ಕಂಡರೆ ತಲೆ ತಗ್ಗಿಸಿ ನಡೆದು ಬಿಡುತ್ತಿದ್ದಳು. ಸ್ನೇಹದ ಭಾವ ಪ್ರೇಮಕ್ಕೆ ಎಡೆಮಾಡಿಕೊಟ್ಟಿತ್ತು. ಮನದಲ್ಲಿಯೇ ಅವನನ್ನು ಪ್ರೇಮಿಸುವುದಕ್ಕೆ ಪ್ರಾರಂಭಿಸಿದ್ದಳು ಅವಳು. ಅದಕ್ಕೆ ಸರಿಯಾಗಿ ತಮ್ಮ ಆಸೆಯನ್ನು ಹತ್ತಿಕ್ಕಲಾರದೆ ನಾಗವೇಣಿ ಒಮ್ಮೆ ಆಡಿದ ಮಾತೊಂದು ಅವಳ ಮನದ ಆಸೆಗೆ ಗರಿ ಮೂಡಿಸಿತ್ತು. ಅಂಬುಜ, ಅತ್ತೆಮ್ಮ ಅಂತ ಹೀಗೆ ನನ್ನ ಹಿಂದೆ ಮುಂದೆ ತಿರುಗುತ್ತಾ ಇರುತ್ತೀಯಲ್ಲ, ನಮ್ಮ ಶ್ರೀರಾಮ್ನೇ ಮದುವೆ ಆಗಿಬಿಡು. ಛೀ, ಹೋಗಿ ಅತ್ತೆಮ್ಮ, ಏನೇನು ಹೇಳುತ್ತೀರಾ ನೀವು ಎಂದು ಬಾಯಿ ಮಾತಿನಲ್ಲಿ ಹೇಳಿ ಬಂದಿದ್ದರು. ಹೇಗೂ ಪರೋಕ್ಷವಾಗಿ ಅವರ ಬೆಂಬಲವೂ ಸಿಕ್ಕಿದ್ದರಿಂದಲೋ ಏನೋ ಹೃದಯದಲ್ಲಿ ಪ್ರೇಮ ನಿಧಾನವಾಗಿ ಚಿಗುರಲಾರಂಭಿಸಿತ್ತು. ತನ್ನ ಗೆಳತಿಗೂ ಕೂಡ ಗುಟ್ಟನ್ನು ಬಿಟ್ಟುಕೊಡಲಿಲ್ಲ ಅವಳು. ಆ ಸಮಯದಲ್ಲಿ ಶ್ರೀರಾಮ್ ದ್ವಿತೀಯ ಪಿಯುಸಿಯಲ್ಲಿದ್ದ. ರಂಗಿನ ಪ್ರಪಂಚವೊಂದು ಕಣ್ಣ ಮುಂದೆ ತೆರೆದುಕೊಂಡಿತ್ತು. ವಯೋಸಹಜ ಆಸೆಗಳು ಚಿತ್ತಾರವನ್ನು ಮೂಡಿಸುತ್ತಿದ್ದವು. ಆದರೆ ಅದೆಲ್ಲ ಚಿತ್ರಕ್ಕೆ ರಂಗು ತುಂಬಿದವಳು ಮಾತ್ರ ಅವನ ಅಂಬುಜ. ಅವಳೊಂದಿಗೆ ಬದುಕಿನ ಕನಸ ನೇಯುವುದಕ್ಕೆ ಪ್ರಾರಂಭಿಸಿಬಿಟ್ಟಿದ್ದ ಅವನು. ಮೊದಮೊದಲು ಯಾವುದೇ ಎಗ್ಗಿಲ್ಲದೆ ಇಬ್ಬರೂ ಬೆರೆತು ಮಾತನಾಡುತ್ತಿದ್ದರು. ಹರೆಯಕ್ಕೆ ಬಂದಂತೆ ಮಾತಿಗೆ ಬರಬಂದಿತ್ತು. ಅವನು ನೋಡಿದರೆ ಇವಳು ಕಣ್ಣೋಟ ತಪ್ಪಿಸುವುದು, ಅವನು ಎಲ್ಲೋ ನೋಡುತ್ತಿರುವಾಗ ಕದ್ದು ಕದ್ದು ಅವನನ್ನು ನೋಡುವುದು ನಡೆಯುತ್ತಲೇ ಇತ್ತು. ಈ ಕಣ್ಣಾಮುಚ್ಚಾಲೆಯಲ್ಲಿಯೇ ಮತ್ತೆರಡು ವರ್ಷ ಕಳೆದಿತ್ತು. ಅಂಬುಜ ಮತ್ತು ಕೀರ್ತಿ 10ನೇ ತರಗತಿ ಮುಗಿಸಿ ಕಾಲೇಜಿಗೆ ಕಾಲಿಟ್ಟಿದ್ದರು. ಶ್ರೀರಾಮ್ ಡಿಗ್ರಿ 2ನೇ ವರ್ಷ ಮುಗಿಸಿ ಕೊನೆಯ ವರ್ಷಕ್ಕೆ ಕಾಲಿಟ್ಟಿದ್ದ. ಸೇನೆಗೆ ಸೇರುವುದು ಅವನ ಚಿಕ್ಕಂದಿನ ಕನಸು. ಅದಕ್ಕೆ ತಯಾರಿಯನ್ನು ನಡೆಸಿದ್ದ. ಸೇನೆಗೆ ಬೇಕಾದ ಸದೃಢ ಮೈಕಟ್ಟು ಅವನದು. ಜೊತೆಗೆ ದಿನವೂ ಯೋಗ, ಪ್ರಾಣಾಯಾಮ, ವ್ಯಾಯಾಮ ಮಾಡುವುದು, ಶಾಲೆಯ ಮೈದಾನದಲ್ಲಿ ಕನಿಷ್ಠ 10 ಸುತ್ತು ಓಡುವುದು ಮುಂತಾದ ಅಭ್ಯಾಸಗಳಿಂದ ದೇಹದಾರ್ಢ್ಯವನ್ನು ಕಾಯ್ದಿರಿಸಿಕೊಂಡಿದ್ದ.
ಆ ದಿನ ಕೃಷ್ಣಾಷ್ಟಮಿ. ಸುರಗಿಪುರದಲ್ಲಿ ಕೃಷ್ಣಾಷ್ಟಮಿ ಎಂದರೆ ಅದೊಂದು ದೊಡ್ಡ ಉತ್ಸವ. ಅಲ್ಲಿ ಇರುವುದು ಕೃಷ್ಣನ ದೇವಸ್ಥಾನವೇ. ಆದುದರಿಂದ ಅಲ್ಲಿ ದೊಡ್ಡ ಜಾತ್ರೆಯೇ ನಡೆಯುತ್ತದೆ. ಎರಡೂ ಕುಟುಂಬದವರು ದೇವಸ್ಥಾನಕ್ಕೆ ಹೋಗಿದ್ದರು. ಆದರೆ ಅಂಬುಜ ಹೋಗುವಂತಿರಲಿಲ್ಲವಾದ್ದರಿಂದ ಮನೆಯಲ್ಲಿಯೇ ಉಳಿದಿದ್ದಳು. ಅಂಬುಜ ಜೊತೆಗಿಲ್ಲ ಎಂಬ ಬೇಸರವಿದ್ದರೂ ಜಾತ್ರೆ ಪೇಟೆ ಕೀರ್ತಿಳಿಗೆ ಹುಮ್ಮಸ್ಸು ನೀಡಿತ್ತು. ಪೂಜೆ ಮುಗಿದ ನಂತರ ಕೇಶವ ಮತ್ತು ದಿವ್ಯ ಹೊರಡುವ ತರಾತುರಿಯಲ್ಲಿದ್ದರು. ಆದರೆ ಜಯರಾಮ್ ಅವರನ್ನು ತಡೆದು, ಕೇಶವ, ನಾವಿನ್ನೂ ಸ್ವಲ್ಪ ಹೊತ್ತು ಇದ್ದು ಜಾತ್ರೆ ಪೇಟೆ ಒಂದು ರೌಂಡ್ ಹಾಕಿ ಹೋಗೋಣ. ಬೇಕಾದರೆ ಶ್ರೀರಾಮ್ನನ್ನು ಮನೆಗೆ ಕಳುಹಿಸಿದರಾಯಿತು. ಹೇಗೂ ಅವನಿಗೆ ಈ ತಿರುಗಾಟವೆಲ್ಲ ಬೇಸರವೇ. ನಾವು ಹೋಗುವ ತನಕ ಅಂಬುಜ ಜೊತೆ ಇರುತ್ತಾನೆ ಎಂದರು ಜಯರಾಮ. ಅವನು ಒಪ್ಪಿ ಸಂತಸದಿಂದಲೇ ಮನೆಯೆಡೆಗೆ ಹೊರಟಿದ್ದ. ಇಷ್ಟು ವರ್ಷಗಳ ಕಣ್ಣಾಮುಚ್ಚಾಲೆಗೆ ಅಂತ್ಯ ಹಾಡಬೇಕು, ಅಂಜುಳಲ್ಲಿ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಬೇಕು ಎಂಬ ಅದಮ್ಯ ಬಯಕೆ ಹೊತ್ತು ಇನ್ನಿಲ್ಲದ ಉತ್ಸಾಹದಿಂದ ಹೊರಟಿದ್ದ. ಈಗ ಪ್ರೀತಿಯನ್ನು ಹೇಳಿಕೊಳ್ಳದೇ ಇದ್ದರೆ ಮುಂದೆ ಸಮಯವೇ ಸಿಗುವುದಿಲ್ಲ. ಸೇನೆಯ ತರಬೇತಿಗೆ ಹೊರಟ ಮೇಲೆ ಮತ್ತೆ ಮನೆಗೆ ಬರುವುದು ಯಾವಾಗಲೂ. ಹಾಗಾಗಿ ಹೇಗೆ ಹೇಳುವುದು, ಏನು ಹೇಳುವುದು ಎಂಬ ಯೋಚನೆಯಲ್ಲಿಯೇ ಅಂಬುಜಾಳ ಮನೆ ತಲುಪಿದ್ದ. ಅವಳು ತನ್ನ ಕೋಣೆಯಲ್ಲಿ ಕುಳಿತು ಹಾಡು ಹೇಳುತ್ತಿದ್ದಳು. ಪ್ರೀತಿ ಕೊಟ್ಟ ರಾಧೆಗೆ ಮಾತು ಕೊಟ್ಟ ಮಾಧವ, ತನ್ನ ನಿತ್ತ ಕೊಳಲಿಗೆ ರಾಗ ತೆತ್ತ ಮಾಧವ, ಗಂಧ ಕೊಟ್ಟ ಹೆಣ್ಣಿಗೆ ಅಂದ ಕೊಟ್ಟ ಮಾಧವ, ಅನ್ನ ಕೊಟ್ಟ ಭಕ್ತಿಗೆ ಹೊನ್ನ ಕೊಟ್ಟ ಮಾಧವ. ಅವಳ ಸುಶ್ರವ್ಯ ಧ್ವನಿಯನ್ನು ಕೇಳುತ್ತಾ ಹೊರಗಡೆಯ ಕಟ್ಟೆಯ ಮೇಲೆ ಕುಳಿತವನು ಹಾಡು ಮುಗಿದ ನಂತರ ಬಾಗಿಲು ತಟ್ಟಿದ್ದ. ಜಾತ್ರೆ ಮುಗಿಸಿಕೊಂಡು ಇಷ್ಟು ಬೇಗ ಬಂದ್ರಾ ಎಂಬ ಆಶ್ಚರ್ಯದಲ್ಲೇ ಬಾಗಿಲು ತೆಗೆದವಳು ಹೊಸ್ತಲಿನಾಚೆಗೆ ಮನದರಸನನ್ನು ಕಂಡು ಕಣ್ಣುಗಳು ನೆಲ ನೋಡಿದ್ದವು. ಅಂಜು, ಏನು ಹೊರಗಡೆಯೇ ನಿಲ್ಲಿಸಬೇಕು ಅಂದುಕೊಂಡಿದ್ದೀಯಾ? ಪಕ್ಕ ಸರಿದು ಅವನು ಒಳ ಹೋಗುವುದಕ್ಕೆ ದಾರಿ ಬಿಟ್ಟಳು. ಬಾಗಿಲು ಹಾಕಿ ಒಳ ಹೋಗುತ್ತಿದ್ದವಳ ಕೈ ಹಿಡಿದಿದ್ದ ಶ್ರೀರಾಮ್. ಅವನ ಮೊದಲ ಸ್ಪರ್ಶಕ್ಕೆ ಕಂಪಿಸಿಬಿಟ್ಟಿದ್ದಳು ಅವಳು. ತಲೆ ಎತ್ತಿ ಅವನೆಡೆಗೆ ನೋಡುವುದಕ್ಕೂ ನಾಚಿಕೆ. ತಲೆ ತಗ್ಗಿಸಿಕೊಂಡೇ, ಶ್ರೀ ಕುಳಿತುಕೋ, ಕುಡಿಯಲು ಏನಾದರೂ ತರುತ್ತೇನೆ ಎಂದು ಕೈ ಬಿಡಿಸಿಕೊಂಡು ಹೊರಟವಳನ್ನು ತಡೆದು ನಿಲ್ಲಿಸಿದ್ದ. ಅಂಜು, ನಿಂಗೆ ಏನು ಹೇಳಬೇಕು? ಏನು ಎಂಬಂತೆ ಅವನ ಮುಖ ನೋಡಿದಳು. ಈ ಶ್ರೀರಾಮ್ನ ಜೀವನ ಪೂರ್ತಿ ಅಂಜುಳ ಪ್ರೀತಿ ಧಾರೆಯಾಗಿ ಅರಿಯಬೇಕು. ನನ್ನ ಪ್ರತಿ ಆಸೆ ಕನಸುಗಳಿಗೆ ನೀನು ಸ್ಫೂರ್ತಿಯಾಗಬೇಕು. ನನ್ನೆಲ್ಲ ಗೆಲುವಿಗೆ ನೀನು ಜೊತೆಯಾಗಬೇಕು. ನನ್ನ ಸೋಲಿಗೆ ನೀನು ಹೆಗಲಾಗಬೇಕು. ನನಗೆ ನೀನಂದ್ರೆ ತುಂಬ ಇಷ್ಟ. ಬದುಕಿನ ಕೊನೆಯ ಕ್ಷಣದ ತನಕ ನೀನು ನನಗೆ ಮಾತ್ರ ಬೇಕು. ನಿನ್ನ ಪ್ರೀತಿ ನನಗೆ ಮಾತ್ರ ಮೀಸಲಾಗಿರಬೇಕು ಅನ್ನೋ ಸ್ವಾರ್ಥ ಜೀವನ ಪೂರ್ತಿ ನನ್ನೊಂದಿಗೆ ಹೆಜ್ಜೆ ಹಾಕಬಲ್ಲೆಯಾ?
ಬೊಗಸೆಯಲ್ಲಿ ಅವಳ ಮುಖ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಅವನು ಕೇಳುತ್ತಿದ್ದರೆ ಅವನ ಪ್ರೇಮ ನಿವೇದನೆಗೆ ಅವಳ ಹೃದಯ ಅರಳಿದ ಹೂವಾಗಿತ್ತು. ಒಪ್ಪಿಗೆ ಎಂಬಂತೆ ಕಣ್ಣಿಂದ ಎರಡು ಹನಿ ಉದುರಿತ್ತು. ಅವಳ ಹಣೆಗೆ ಪ್ರೀತಿಯ ಮುದ್ರೆಯನ್ನೊತ್ತಿ ತನ್ನೆದೆಗಾನಿಸಿಕೊಂಡಿದ್ದ. ಕಾಲ ಸ್ತಬ್ಧವಾಗಿತ್ತು. ಬಾಗಿಲು ಬಡಿದ ಶಬ್ದಕ್ಕೆ ಜೋಡಿ ಹಕ್ಕಿಗಳು ಬೇರೆಯಾಗಿದ್ದವು. ಅವನು ಏನೂ ಆಗಿಲ್ಲವೇನೋ ಎಂಬಂತೆ ಅಲ್ಲೇ ಕುರ್ಚಿಯಲ್ಲಿ ಆಸೀನನಾಗಿದ್ದ. ಅಂಬುಜ ಹೋಗಿ ಬಾಗಿಲು ತೆರೆದಳು. ದೇವಸ್ಥಾನ, ಜಾತ್ರೆ, ಅಂಗಡಿ ಎಂದು ಚರ್ಚೆ ಮಾಡುತ್ತಾ ಒಳಬಂದವರಿಗೆ ಇವರಿಬ್ಬರ ಮನದ ಭಾವನೆಗಳನ್ನು ಗ್ರಹಿಸುವಷ್ಟು ವ್ಯವಧಾನವಿರಲಿಲ್ಲ. ದಿನಗಳು ಉರುಳಿ ಶ್ರೀರಾಮ್ನ ಡಿಗ್ರಿಯೂ ಮುಗಿದಿತ್ತು. ಸೇನೆಯನ್ನು ಸೇರಿಕೊಳ್ಳುವ ಪರೀಕ್ಷೆಗಳನ್ನು ತೆಗೆದುಕೊಂಡು ಅದರಲ್ಲಿ ಆಯ್ಕೆಯಾಗಿ 6 ತಿಂಗಳುಗಳ ಕಾಲ ತರಬೇತಿಗೆ ಹೊರಡುವ ದಿನವೂ ಬಂದಿತ್ತು. ಎಲ್ಲರಿಗೂ ವಿದಾಯ ಹೇಳಿ ಕಣ್ಣಿನಲ್ಲಿಯೇ ತನ್ನವಳನ್ನು ಸಂತೈಸಿ ಅಲ್ಲಿಂದ ಹೊರಟಿದ್ದ. ತರಬೇತಿ ಮುಗಿಸಿ ಸೈನ್ಯಕ್ಕೆ ಸೇರುವ ಮೊದಲು ಎಲ್ಲರನ್ನೂ ನೋಡಿ ಹೋಗುವುದಕ್ಕೆ ಊರಿಗೆ ಬಂದವನಿಗೆ ಕಂಡಿದ್ದು ತನ್ನ ನೆನಪಿನಲ್ಲಿಯೇ ಬಾಡಿ ಹೋದ ಅಂಜು. ಸಂಜೆ ದೇವಸ್ಥಾನಕ್ಕೆ ಹೊರಟ ಗೆಳತಿಯರ ಹಿಂದೆ ತಾನು ನಡೆದಿದ್ದ. ದರ್ಶನ ಮುಗಿಸಿ ಅನ್ಯಮನಸ್ಕಳಾಗಿ ಕುಳಿತವಳ ಪಕ್ಕದಲ್ಲಿ ಹೋಗಿ ಕುಳಿತ. ಕೀರ್ತಿ ಏನೋ ಸಾಮಾನು ಖರೀದಿ ಮಾಡಿ ಬರುತ್ತೇನೆಂದು ಆಗಷ್ಟೇ ಎದ್ದು ಹೋಗಿದ್ದಳು. ಅಂಜು, ಇದ್ಯಾಕೆ ಮುದ್ದು ಹೀಗಾಗಿದ್ದೀಯಾ? ನೀನಿಲ್ಲಿ ನನ್ನ ನೆನಪಿನಲ್ಲಿ ಕೊರಗುತ್ತಾ ಕುಳಿತರೆ ನಾನಲ್ಲಿ ನೆಮ್ಮದಿಯಿಂದ ಕೆಲಸ ಮಾಡುವುದಕ್ಕೆ ಸಾಧ್ಯವಾ? ನಾನು ಸೈನ್ಯಕ್ಕೆ ಹೋಗುವುದು ನಿನಗಿಷ್ಟವಿಲ್ಲವಾ? ಇಷ್ಟವೇ ಶ್ರೀ, ಇಂಥ ಭಾಗ್ಯ ಎಷ್ಟು ಜನರಿಗೆ ಸಿಗುತ್ತದೆ ಹೇಳು? ಇಷ್ಟು ದಿನ ನೀನು ಎದುರಿಗೆ ಇರುತ್ತಿದ್ದೆ, ಆದರೆ ಅಚಾನಕ್ಕಾಗಿ ನೀನು ಹೋಗಿರುವುದರಿಂದ ಹೊಂದಿಕೊಳ್ಳುವುದಕ್ಕೆ ಸಮಯ ಬೇಕು ಅಷ್ಟೇ. ಅಂಜು, ನೀನು ಯಾವಾಗಲೂ ಖುಷಿಯಿಂದ ಇರಬೇಕು, ನಗು ನಗುತ್ತಾ ನನ್ನನ್ನು ಕಳಿಸಿಕೊಡಬೇಕು. ಆಗ ಮಾತ್ರ ಅಲ್ಲಿ ಹೋರಾಡುವುದಕ್ಕೆ ನನಗೆ ಹುಮ್ಮಸ್ಸು ಬರುವುದು. ಮುಂದಿನ ವರ್ಷ ರಜೆಯಲ್ಲಿ ಬಂದಾಗ ನಾನೇ ಮನೆಯಲ್ಲಿ ನಮ್ಮಿಬ್ಬರ ಬಗ್ಗೆ ಮಾತನಾಡುತ್ತೇನೆ. ನಿನಗೂ ಹೇಗೂ PUC ಮುಗಿದಿದೆ, ಮುಂದೇನು ಮಾಡುತ್ತೀಯಾ ಎಂದು ಕೇಳುತ್ತಾನೆ. ಶ್ರೀ, TCH ಮಾಡುತ್ತೇನೆ. ಮಕ್ಕಳಿಗೆ ಪಾಠ ಮಾಡುವುದೆಂದರೆ ನನಗೆ ತುಂಬ ಇಷ್ಟ. ಅವರ ಜೀವನಕ್ಕೊಂದು ಭದ್ರ ಅಡಿಪಾಯ ಹಾಕಬೇಕು ಎನ್ನುವುದು ನನ್ನ ಹಂಬಲ ಎಂದಳು. ಅಷ್ಟರಲ್ಲಿ ಕೀರ್ತಿಳು ಬಂದಿದ್ದರಿಂದ ಮೂವರು ಮನೆಯೆಡೆಗೆ ಹೆಜ್ಜೆ ಹಾಕಿದರು. ಒಂದು ವಾರ ಕಳೆದು ಹೋಗಿತ್ತು. ಶ್ರೀರಾಮ್ ಸೈನ್ಯದಲ್ಲಿ ತನ್ನ ಸೇವೆಗಾಗಿ ಹೊರಟು ನಿಂತಿದ್ದ. ಜಯರಾಮ, ನಾಗವೇಣಿ, ಕೇಶವ, ದಿವ್ಯಾರವರು ಹೆಮ್ಮೆಯಿಂದ ಬೀಳ್ಕೊಟ್ಟಿದ್ದರು. ಕೀರ್ತಿಳಂತೂ ಪ್ರೀತಿಯ ಅಣ್ಣನನ್ನು ತಬ್ಬಿ ಕಾಳಜಿಯ ಮಾತು ಹೇಳಿ ಕಳುಹಿಸಿದ್ದಳು. ಶ್ರೀರಾಮ್ಗೆ ಒಂದು ಸಮಾಧಾನವೆಂದರೆ ಅಂಜು ನಗುಮೊಗದಿಂದ ಅವನನ್ನು ಕಳುಹಿಸಿದ್ದು. ಹೀಗೆಯೇ ಸಂತಸದಲ್ಲಿ ದಿನಗಳು ಉರುಳಿ ಶ್ರೀರಾಮ್ ಒಂದು ತಿಂಗಳ ರಜೆಯೆಂದು ಊರಿಗೆ ಮರಳಿ ಬಂದಿದ್ದ. ಸೈನ್ಯದ ಬಗ್ಗೆ, ಯುದ್ಧ, ಅಲ್ಲಿನ ಜೀವನದ ಬಗೆಗಿನ ಅವನ ವರ್ಣನೆಗಳನ್ನು ಕೇಳುವುದರಲ್ಲಿಯೇ ದಿನ ಕಳೆದು ಹೋಗುತ್ತಿತ್ತು.
ಇಂಥ ಮಗನನ್ನು ಹೆತ್ತಿದ್ದೇವೆ ಎಂಬ ಹೆಮ್ಮೆ ಜಯರಾಮ ನಾಗವೇಣಿಯವರಿಗಾದರೆ ತಮ್ಮ ಗೆಳೆಯನ ಮಗನ ಸಾಧನೆಗೆ ಕೇಶವ ದಿವ್ಯಾರು ಸಂತಸ ಪಟ್ಟಿದ್ದರು. ಈ ಮಧ್ಯದಲ್ಲಿಯೇ ಶ್ರೀರಾಮ ತಾನು ಅಂಜುಳನ್ನು ಪ್ರೀತಿಸುವುದಾಗಿ ಮನೆಯಲ್ಲಿ ಹೇಳಿದ್ದ. ಅವನ ಆಯ್ಕೆಯ ಬಗ್ಗೆ ಯಾವುದೇ ತಕರಾರಿಲ್ಲದ ಜಯರಾಮ ಮತ್ತು ನಾಗವೇಣಿ ಪಕ್ಕದ ಮನೆಗೆ ಸುದ್ದಿ ಮುಟ್ಟಿಸಿದ್ದರು. ಸೈನ್ಯದಲ್ಲಿದ್ದಾನೆ ಎಂಬ ಹೆಮ್ಮೆ, ಜೊತೆಗೆ ಚಿಕ್ಕಂದಿನಿಂದ ನೋಡಿದ ಹುಡುಗ ಎಂದು ಯಾವ ಆಕ್ಷೇಪಣೆಯೂ ಇಲ್ಲದೆ ಕೇಶವ ಮತ್ತು ದಿವ್ಯಾ ಅಂಬುಜಾಳ ಸಮ್ಮತಿ ಪಡೆದು ತಮ್ಮ ಒಪ್ಪಿಗೆಯ ಮುದ್ರೆಯನ್ನೊತ್ತಿದ್ದರು. ಮುಂದಿನ ವರ್ಷ ಅವಳ ಓದು ಮುಗಿದ ನಂತರ ನಿಶ್ಚಿತಾರ್ಥ ಮಾಡುವುದು ಎಂದು ತೀರ್ಮಾನವಾಗಿತ್ತು. ತನಗೆ ಯಾವ ಗುಟ್ಟು ಬಿಟ್ಟುಕೊಡದ ಅಣ್ಣ ಮತ್ತು ಗೆಳತಿಯರ ಮೇಲೆ ಸಿಟ್ಟಾಗಿದ್ದ ಕೀರ್ತಿಗಳನ್ನು ಸುಧಾರಿಸುವುದಕ್ಕೆ ಇಬ್ಬರು ಹರಸಾಹಸ ಪಟ್ಟಿದ್ದರು. ಎಲ್ಲೋ ತಿಂಗಳಿಗೊಮ್ಮೆ ಅವನು ಫೋನ್ ಮಾಡಿ ಅವಳೊಡನೆ ಒಂದೆರಡು ಮಾತನಾಡುತ್ತಿದ್ದ. ಅವನ ಕೆಲಸದ ಅರಿವಿದ್ದ ಅವಳು ಒತ್ತಾಯ ಮಾಡುತ್ತಿರಲಿಲ್ಲ. ಸಿಕ್ಕಿದ ಎರಡು ಕ್ಷಣ ಖುಷಿಯಿಂದ ಮಾತನಾಡುತ್ತಿದ್ದಳು. ದಿನಗಳು ಕ್ಷಣಗಳಂತೆ ಉರುಳಿ ಹೋಗಿದ್ದವು. ಎಲ್ಲರ ಇಚ್ಛೆಯಂತೆ ಶ್ರೀರಾಮ್ ಅಂಜೂರ ನಿಶ್ಚಿತಾರ್ಥವೂ ಮುಗಿದಿತ್ತು. ಅಂಬುಜ TCH ಮುಗಿಸಿದ್ದಳು. ಅವಳಿಚ್ಛೆಯಂತೆಯೇ ಸುರಗೀಪುರದ ಪ್ರಾಥಮಿಕ ಶಾಲೆಗೆ ಅವಳನ್ನು ನೇಮಿಸಲಾಗಿತ್ತು. ಕೀರ್ತಿ ಡಿಗ್ರಿ ಮುಗಿಸಿ ಆರಾಮಾಗಿ ಮನೆಯಲ್ಲಿ ಉಳಿದಿದ್ದಳು. ದಿನಗಳು ಅನಾಯಾಸವಾಗಿ ಉರುಳುತ್ತಿದ್ದವು. ಮತ್ತೊಮ್ಮೆ ಶ್ರೀರಾಮ್ ರಜೆಗೆ ಬಂದಿದ್ದ. ರಜೆ ಮುಗಿಸಿ ಕೃಷ್ಣಾಷ್ಟಮಿಯಂದೇ ಹೊರಟು ನಿಂತವನನ್ನು ಕಂಡು ಅಂಬುಜಾಳ ಮನಸ್ಸು ಮುದುಡಿತ್ತು. ಅರಿವಿಲ್ಲದೆ ಕಮ್ಮನೆ ಜಾರಿತ್ತು. ಅವನು ಹೊರಡುವ ದಿನದ ಬೆಳಗಿನಿಂದಲೇ ಏನೋ ಕೇಡನ್ನು ಶಂಕಿಸಿ ಅವಳದೇ ನಗಾರಿಯಾಗಿತ್ತು. ಹೊರಡುವ ಮುಂಚೆ ಅವಳನ್ನು ದೇವಸ್ಥಾನಕ್ಕೆ ಕರೆದೊಯ್ದವನು ಮಾತಿಗೆಳೆದಿದ್ದ. ಅಂಜು, ಏನಾಯ್ತೆ? ನೀ ಹೀಗೆ ಬಾಡಿದ ಮುಖ ಹೊತ್ತು ಕಳುಹಿಸಿದರೆ ನನಗೆ ನೆಮ್ಮದಿಯಿಂದ ಹೋಗುವುದಕ್ಕೆ ಸಾಧ್ಯವಿಲ್ಲ ಕಣೆ, ಪ್ಲೀಸ್. ಶ್ರೀ, ನಂಗ್ಯಾಕೋ ತುಂಬ ಭಯವಾಗುತ್ತಾ ಇದೆ. ನಿನ್ನನ್ನು ಕಳೆದುಕೊಳ್ಳುತ್ತೀನೇನೋ ಎನ್ನುವ ಭಯ. ಛೀ ಹುಚ್ಚಿ, ಈ ಶ್ರೀರಾಮ್ ಎಂದಿದ್ದರೂ ನಿನ್ನವ. ನಮ್ಮಿಬ್ಬರನ್ನು ಯಾರೂ ಬೇರೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಸಾವು ಬಂದರೂ ನಿನಗೋಸ್ಕರ ಅದನ್ನು ಜಯಿಸಿ ಬರುತ್ತೀನಿ. ಅಂಬುಜಾಳ ಸೇವೆಗಾಗಿ, ಈ ಅಂಜೋಳ ಪ್ರೀತಿಗಾಗಿ ಎಂದಿದ್ದರೂ ಈ ಜೀವನ ಮುಡಿಪು. ನಿಮ್ಮೆಲ್ಲರ ಪ್ರೀತಿಯೇ ನನ್ನನ್ನು ಕಾಯುತ್ತದೆ. ಆದರೂ ಶ್ರೀ, ಯಾಕೋ ನಿನ್ನನ್ನು ಕಳುಹಿಸುವುದಕ್ಕೆ ಮನಸ್ಸಾಗುತ್ತಿಲ್ಲ. ಇಂದು ಬೇಡ, ನಾಳೆಯಾದರೂ ಹೊರಡು. ಕೇಳಿಕೊಂಡವಳ ಮಗ ಚಿಕ್ಕದಾಗಿತ್ತು. ಅಂಜು, ನಿಂಗೆ ಕೃಷ್ಣನ ಮೇಲೆ ತುಂಬ ನಂಬಿಕೆಯಲ್ಲವಾ? ನಿನ್ನ ಕೃಷ್ಣನ ಆಣೆಯಾಗಿ ನಿನಗೆ ಮಾತು ಕೊಡುತ್ತೀನಿ. ನನ್ನ ಹೆಸರು ಶ್ರೀರಾಮ್ ಆದರೂ ನನ್ನನ್ನೇ ನಿನ್ನ ಕೃಷ್ಣ ಎಂದಿಕೋ. ಈ ಕೃಷ್ಣನ ರಾಧೆಯೂ ನೀನೇ, ರುಕ್ಮಿಣಿಯೂ ನೀನೇ. ನಿನಗಾಗಿ, ನಮ್ಮ ಪ್ರೀತಿಗಾಗಿ ನಾನು ವಾಪಸ್ಸು ಬಂದೇ ಬರುತ್ತೀನಿ. ನನಗಾಗಿ ಕಾಯುತ್ತೀಯಾ?
ಶ್ರೀ, ಈ ರಾಧೆಯ ಶ್ಯಾಮ ನೀನು. ನಿನಗಲ್ಲದೆ ಇನ್ಯಾರಿಗೆ ಕಾಯಲಿ? ಈ ದೇಹದಲ್ಲಿ ಉಸಿರು ಇರುವವರೆಗೂ ಮನ ನಿನ್ನದೇ ಹೆಸರನ್ನು ಕನವರಿಸುತ್ತದೆ. ನಿನಗಾಗಿ ಈ ಜನ್ಮ ಮಾತ್ರವಲ್ಲ, ಮುಂದಿನ ಏಳೇಳು ಜನ್ಮ ಕಾಯುವುದಕ್ಕೂ ನಾನು ಸಿದ್ಧ ಎಂದವಳು ಕಣ್ಣೊರೆಸಿ ಅವನನ್ನು ಕಳುಹಿಸುವುದಕ್ಕೆ ತಯಾರಾದಳು. ದಿನಗಳು ಉರುಳಿದಂತೆ ಅಂಬುಜಾಳು ತನ್ನ ದಿಗಿಲನ್ನು ಮರೆತು ಪುಟ್ಟ ಮಕ್ಕಳಿಗೆ ಕಲಿಸುವುದರಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಳು. ಆಗೀಗ ಬರುವ ಅವನ ಫೋನಿಗಾಗಿ ಕಾಯುವುದೇ ಅವಳಿಗೆ ಸಂತಸ ಕೊಡುವ ಕೆಲಸ. ದಿನ ಕಳೆದು ಶ್ರೀರಾಮ್ ಮತ್ತೆ ಬರುವ ದಿನ ಸನ್ನಿಹಿತವಾಗಿತ್ತು. ಅವಳಿಗೆ ಕೊಟ್ಟ ಮಾತಿನಂತೆ ಶ್ರೀರಾಮ್ ವಾಪಸ್ಸು ಬಂದಿದ್ದ. ಆದರೆ ತ್ರಿವರ್ಣ ಧ್ವಜವನ್ನು ಹೊದ್ದುಕೊಂಡು. ಕಾಶ್ಮೀರದಲ್ಲಿ ಉಗ್ರರ ಬಾಂಬ್ ದಾಳಿಗೆ ಸಿಲುಕಿ ಅವನ ದೇಹ ಜರಡಿಯಾಗಿತ್ತು. ಮುಖ ಗುರುತಿಸುವುದಕ್ಕೂ ಆಗದಂತೆ ಚಿತ್ರವಾಗಿತ್ತು. ಅಳಿದುಳಿದ ದೇಹವನ್ನೇ ತ್ರಿವರ್ಣ ಧ್ವಜದಲ್ಲಿ ಸುತ್ತಿ ಸಕಲ ಗೌರವಗಳೊಂದಿಗೆ ತಂದಿದ್ದರು. ಹೆತ್ತೊಡಲಿಗೆ ಬೆಂಕಿ ಬಿದ್ದಿತ್ತು. ಮಗನನ್ನು ಕಳೆದುಕೊಂಡ ತಂದೆ ತಾಯಿಯರ ದುಃಖ ವರ್ಣನಾತೀತ. ಕೀರ್ತಿಳಂತೂ ನಡೆದದ್ದನ್ನು ಜೀರ್ಣಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಶಿಲೆಯಾಗಿ ಬಿಟ್ಟಿದ್ದಳು. ಇತ್ತ ಕೇಶವ ದಿವ್ಯರ ಸ್ಥಿತಿಯೂ ಅಷ್ಟೇ. ಶ್ರೀರಾಮ್ ಮನೆಯವರನ್ನು ಸಂಭಾಳಿಸುವುದಾ ಅಥವಾ ನಿರ್ಭಾವುಕಳಾಗಿ ನಡೆಯುತ್ತಿರುವುದಕ್ಕೂ ತನಗೂ ಸಂಬಂಧವೇ ಇಲ್ಲದಂತೆ ಕುಳಿತಿರುವ ಮಗಳನ್ನು ಸಂತೈಸುವುದಾ ತಿಳಿಯುತ್ತಿರಲಿಲ್ಲ. ಶ್ರೀರಾಮ್ನ ಸಾವಿಗೆ ಒಂದು ಹನಿ ಕಣ್ಣೀರನ್ನು ಹಾಕಿರಲಿಲ್ಲ ಅಂಬುಜ. ಹಾಲು ಕೊಟ್ಟ ಮಿದುರಗೆ ಬಾಳು ಕೊಟ್ಟ ಮಾಧವ, ದೇಹ ಕೊಟ್ಟ ಮಣ್ಣಿಗೆ ಜೀವ ಕೊಟ್ಟ ಮಾಧವ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಶ್ರೀರಾಮ್ನ ದೇಹ ಪಂಚಭೂತಗಳಲ್ಲಿ ಲೀನವಾಯಿತು. ಎರಡೂ ಮನೆಗಳ ನಗು, ಸುಖ, ಸಂತೋಷಗಳನ್ನು ತನ್ನೊಂದಿಗೆ ಒಯ್ದಿದ್ದ ಶ್ರೀರಾಮ್. ಸತ್ತವರು ಎಲ್ಲದರಿಂದ ಮುಕ್ತಿ ಹೊಂದಿಬಿಡುತ್ತಾರೆ. ಆದರೆ ಸತ್ತವರ ನೆನಪಿನಲ್ಲಿ ಬದುಕುವವರ ಜೀವನ ಮಾತ್ರ ದುರ್ಭರ. ಸಾಯುವುದಕ್ಕಾಗದೆ ಬದುಕುವುದಕ್ಕೂ ಸಾಧ್ಯವಾಗದೆ ಅವರು ತೊಳಲಾಡುವುದನ್ನು ನೋಡಿದರೆ ವಿಧಿ ಎಷ್ಟೊಂದು ಕ್ರೂರಿ ಅನಿಸುವುದು ಸುಳ್ಳಲ್ಲ. ಶ್ರೀರಾಮ್ ಸತ್ತು 3-4 ತಿಂಗಳ ನಂತರ ಎರಡೂ ಮನೆಗಳು ಸಹಜತೆಯತ್ತ ವಾಲುತ್ತಿದ್ದವು. ಆದರೆ ಅಂಬುಜ ಮಾತ್ರ ಅವನ ನೆನಪಿನಲ್ಲಿ ಒಂದು ಹನಿ ಕಣ್ಣೀರು ಹಾಕದೆ ತನ್ನ ಪಾಡಿಗೆ ತಾನಿದ್ದು ಬಿಟ್ಟಿದ್ದಳು. ಬೆಳಗ್ಗೆಯಿಂದ ಸಂಜೆಯ ತನಕ ಶಾಲೆ, ಸಂಜೆ ದೇವಸ್ಥಾನದಲ್ಲಿ ಸಮಯ ಕಳೆಯುವುದು, ಹೀಗೆ ಅವಳ ದಿನ ಕಳೆಯುತ್ತಿತ್ತು. ಯಾರೊಂದಿಗೂ ಮಾತಿಲ್ಲ, ಕತೆಯಿಲ್ಲ. ಅವಳ ಮೌನವನ್ನು ಸಹಿಸಲಾರದ ಕೇಶವ್ ಒಮ್ಮೆ ಕೇಳಿಯೇ ಬಿಟ್ಟಿದ್ದರು. ಅಂಜು, ಇದ್ಯಾಕಮ್ಮ ಹೀಗಿದ್ದೀಯಾ? ಶ್ರೀರಾಮ್ನ ಸಾವು ನಿನಗೆ ಅಷ್ಟು ದುಃಖ ತಂದಿದ್ದರೆ ಮನಸ್ಫೂರ್ತಿಯಾಗಿ ಅತ್ತು ಬಿಡು ಮಗಳೇ. ದುಃಖವನ್ನು ಅತ್ತಿಕ್ಕಿಕೊಳ್ಳಬೇಡ. ನಾವು ಏನೇ ಮಾಡಿದರೂ ಸತ್ತವರು ಹಿಂದಿರುಗಿ ಬರುತ್ತಾರೆಯೇ? ಅಪ್ಪ, ನಾನಳವುದು ಶ್ರೀಗೆ ಇಷ್ಟವಿಲ್ಲ ಅಪ್ಪ.
ಅವನು ಇಲ್ಲಿಂದ ಹೊರಡುವಾಗಲೆಲ್ಲ ನನ್ನ ನಗುಮುಖ ನೋಡಿಯೇ ಹೋಗುವುದಕ್ಕೆ ಬಯಸುತ್ತಿದ್ದ. ಅಳುವುದಕ್ಕೆ ಈಗ ಏನಾಗಿದೆ ಅಪ್ಪ? ನನ್ನ ಶ್ರೀ ಸತ್ತಿಲ್ಲ, ಅವನು ಬದುಕಿದ್ದಾನೆ. ವಾಪಸ್ಸು ಬಂದೇ ಬರುತ್ತೀನಿ ಅಂತ ನನಗೆ ಮಾತು ಕೊಟ್ಟಿದ್ದಾನೆ. ತನಗೋಸ್ಕರ ಕಾಯುವಂತೆ ಹೇಳಿದ್ದಾನೆ ಅಪ್ಪ. ಈ ರಾಧೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ನನ್ನ ಶ್ಯಾಮ ಬಂದೇ ಬರುತ್ತಾನೆ ಅಪ್ಪ. ಎಷ್ಟು ವರ್ಷವಾದರೂ ಸರಿ ನಾನು ಕಾಯುತ್ತೇನೆ ಎಂದವಳು ಅಲ್ಲಿಂದ ಎದ್ದು ನಡೆದಿದ್ದಳು. ಇದಕ್ಕೆ ಹುಚ್ಚು ಎನ್ನಬೇಕೋ ಅಥವಾ ಮಾನಸಿಕ ಆಘಾತ ಎನ್ನಬೇಕೋ ಎಂದು ತಿಳಿಯದ ಆ ಹಿರಿಯರು ಅವಳ ಪಾಡಿಗೆ ಅವಳನ್ನು ಬಿಟ್ಟು ಸುಮ್ಮನಾಗಿ ಬಿಟ್ಟಿದ್ದರು. ಎಲ್ಲ ಗಾಯಕ್ಕೂ ಕಾಲವೇ ಮದ್ದು. ಕಾಲ ಕಳೆದಂತೆ ಅವಳು ಸರಿ ಹೋಗುತ್ತಾಳೆ ಎಂಬ ಆಶೆಯ ಹೊತ್ತು ಅವರು ದಿನ ದೂಡುತ್ತಿದ್ದರು. ಕೃಷ್ಣ, ಹುಟ್ಟಿದಾಗಿನಿಂದ ನಿನ್ನನ್ನು ನಂಬಿದ್ದಕ್ಕೆ ಇದೇನಾ ನೀನು ಕೊಟ್ಟ ಪ್ರತಿಫಲ? ನಿನ್ನ ಮೇಲೆ ಆಣೆಯಿಟ್ಟು ಅವನು ನನಗೆ ಮಾತು ಕೊಟ್ಟಿದ್ದ. ಅದನ್ನು ನಡೆಸಲಾರದಂತಹ ಸ್ಥಿತಿಯನ್ನು ನೀನು ತಂದಿಟ್ಟಿದ್ದು ಹೌದಾ? ಅವನಿಗಾಗಿ ಕಾಯುತ್ತೀನಿ ಎಂದು ಕೊಟ್ಟ ಮಾತಿಗಾಗಿ ಇನ್ನೂ ಜೀವಂತವಾಗಿದ್ದೀನಿ. ಇಲ್ಲವಾದರೆ ನನ್ನ ಶ್ರೀಯನ್ನು ಕಾಣದ ಈ ಜೀವ ಹೇಗೆ ಇರುವುದಕ್ಕೆ ಸಾಧ್ಯವಿತ್ತು ನೀನೇ ಹೇಳು. ಅವನ ಸಾವಿನ ಸುದ್ದಿ ಬಂದು ಇಂದಿಗೆ 5 ವರ್ಷವಾಯಿತು. ಆದರೂ ನನ್ನ ಮನ ಅವನಿನ್ನೂ ಬದುಕಿದ್ದಾನೆ ಎಂದೇ ಹೇಳುತ್ತಿದೆ. ನನಗಾಗಿ ಬಂದೇ ಬರುತ್ತಾನೆ ಎಂದು ತನ್ನ ಕೋಣೆಯಲ್ಲಿ ಕುಳಿತು ಹಳೆಯದನ್ನೆಲ್ಲವನ್ನೂ ನೆನಪು ಮಾಡಿಕೊಳ್ಳುತ್ತಿದ್ದ. ಅಂಬುಜ ಮನೆಯ ಹೊರಗಡೆಯ ಗಲಾಟೆಗೆ ಎಚ್ಚೆತ್ತಿದ್ದಳು. ಎಲ್ಲರ ಮಾತಿನಲ್ಲೂ ಸಂತಸ ಕೇಳಿಬರುತ್ತಿತ್ತು. ಮಾತು ಮರೆತಂತೆ ಇದ್ದ ಅಪ್ಪ, ಅಮ್ಮ, ಮಾವಯ್ಯ, ಅತ್ತೆ ಎಲ್ಲರೂ ದೊಡ್ಡ ದನಿಯಲ್ಲಿ ಮಾತನಾಡುತ್ತಿದ್ದಾರೆ. ಕಳೆದುಕೊಂಡ ನಿಧಿಯೊಂದು ಸಿಕ್ಕಿದ ಸಂಭ್ರಮ ಅವರ ಧ್ವನಿಯಲ್ಲಿ ಎಂದು ಯೋಚಿಸುತ್ತಾ ಹೊರಗಡೆ ಬಂದವಳು ಶ್ರೀರಾಮ್ನ ಮನೆಯೆಡೆಗೆ ಕಣ್ಣಾಯಿಸಿದಳು. ಅಲ್ಲಿನ ದೃಶ್ಯವನ್ನು ಕಂಡು ದಂಗಾಗಿ ಬಿಟ್ಟಿದ್ದಳು ಅವಳು. ಇಷ್ಟು ದಿನ ಯಾರಿಗಾಗಿ ಕಾತರಿಸಿ ಕನವರಿಸಿದ್ದಳೋ ಅವನು ಮನೆಯಂಗಳದಲ್ಲಿ. ನಿಜಾನೇನೋ ನೀನು ಬಂದಿರೋದು ಮಗನೇ ಎಂದು ನಾಗವೇಣಿ ಅವರು ಮೈದಡವುತ್ತಾ ತಬ್ಬಿಕೊಂಡರು. ಎಲ್ಲರ ಕಣ್ಣುಗಳಲ್ಲೂ ಆನಂದ ಬಾಷ್ಪ. ನಾಗವೇಣಿ, ಇಷ್ಟು ವರ್ಷದ ನಂತರ ಮಗ ಮನೆಗೆ ಬಂದಿದ್ದಾನೆ, ಒಳಗೆ ಕರೆದುಕೊಂಡು ಹೋಗಿ ಉಪಚರಿಸು ಅವನನ್ನು. ಇನ್ನು ಎಷ್ಟು ಹೊತ್ತು ಇಲ್ಲಿಯೇ ನಿಲ್ಲಿಸಿಕೊಂಡಿರುತ್ತೀಯಾ ಎಂದರು ಜಯರಾಮ್. ಎಲ್ಲರೂ ಒಳ ಹೋಗುತ್ತಿದ್ದಂತೆ ಹಿಂದೆಯೇ ಓಡಿದ್ದಳು ಅಂಬುಜ. ಶ್ರೀ ಎಂದು ಅವನನ್ನು ತಬ್ಬಿಕೊಂಡರೆ ಅವನು ಮಾತ್ರ ನಿರ್ಭಾವುಕನಾಗಿ ಅವಳಿಂದ ಬಿಡಿಸಿಕೊಂಡು ಮನೆಯೊಳಗೆ ಕಾಲಿಟ್ಟಿದ್ದ. ಅಂಬುಜಾಳ ಹೃದಯ ನೋವಿನಿಂದ ಒದ್ದಾಡಿತು. ಇಷ್ಟು ವರ್ಷಗಳಲ್ಲಿ ಶ್ರೀ ನನ್ನನ್ನು ಮರೆತು ಬಿಟ್ಟಿದ್ದಾನ? ಕಣ್ಣುಗಳಲ್ಲಿ ಮುಂಚಿನ ಪ್ರೀತಿಯಿಲ್ಲ, ನಾನ್ ಯಾರು ಎಂಬಂತೆ ಪಕ್ಕಕ್ಕೆ ಸರಿಸಿ ಹೋಗಿಬಿಟ್ಟನಲ್ಲ ಎಂದು ಯೋಚಿಸುತ್ತಾ ಕಣ್ಣೊರೆಸಿಕೊಳ್ಳುತ್ತಾ ಅವನ ಹಿಂದೆ ನಡೆದಳು ಅಂಬುಜ.
ಒಳಗೆ ಹೋಗಿ ಸ್ವಲ್ಪ ಸುಧಾರಿಸಿಕೊಳ್ಳುತ್ತಿದ್ದಂತೆ ಜಯರಾಮ ಕೇಳಿದರು, ಇದೆಲ್ಲ ಏನೋ ಮಗನೇ, ನೀನು ಸತ್ತೆ ಅಂತ ಹೆಣವನ್ನು ತಂದುಕೊಟ್ಟರು. ನಾವು ಕ್ರಿಯಾಕರ್ಮಗಳನ್ನೆಲ್ಲ ಮಾಡಿ ಮುಗಿಸಿದೆವಲ್ಲ, ಆದರೆ ಈ ಕೂಸು ಮಾತ್ರ ನೀನಿನ್ನೂ ಬದುಕಿದ್ದೀಯಾ, ಬಂದೇ ಬರುತ್ತೀಯಾ ಎನ್ನುವ ನಂಬಿಕೆಯಲ್ಲಿ ಕಾಯುತ್ತಿತ್ತು ನೋಡು ಎಂದರು ಅಂಜುಳತ್ತ ತೋರಿಸುತ್ತಾ. ಅದೊಂದು ದೊಡ್ಡ ಕತೆ ಪಪ್ಪ. ಆ ದಿನ ಉಗ್ರರ ದಾಳಿಯ ಬಗ್ಗೆ ನಮಗೆ ಸ್ವಲ್ಪ ಮುಂಚಿತವಾಗಿ ಮಾಹಿತಿ ಸಿಕ್ಕಿತ್ತು. ಆದರೆ ಅದನ್ನು ತಪ್ಪಿಸುವುದಕ್ಕೆ ನಮ್ಮಿಂದ ಸಾಧ್ಯವಾಗಲಿಲ್ಲ. ಕಾಶ್ಮೀರದ ಉಗ್ರಗಾಮಿ ಚಟುವಟಿಕೆಗಳನ್ನು ಹತ್ತಿಕ್ಕುವ ಕಾರ್ಯ ನನ್ನದಾಗಿದ್ದುದರಿಂದ ಅವರ ಟಾರ್ಗೆಟ್ ನಾನೇ ಆಗಿದ್ದೆ. ಹಾಗಾಗಿ ಆ ದಾಳಿಯಲ್ಲಿ ನಾನು ಸತ್ತೆನೆಂದೇ ಬಿಂಬಿಸಲಾಯಿತು. ನಿಮ್ಮನ್ನು ಸಂಪರ್ಕಿಸುವುದಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಆ ಉಗ್ರಗಾಮಿಗಳ ಕಬಂಧ ಬಾಹುಗಳು ಎಲ್ಲಿಯವರೆಗೆ ಹರಡಿವೆ ಎಂಬ ಅಂದಾಜು ನಮಗಿಲ್ಲದ ಕಾರಣ ನಿಮಗೆಲ್ಲ ನಾನು ಜೀವದಿಂದಿರುವ ಬಗ್ಗೆ ತಿಳಿಸುವ ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ನಾವು ಮುಂದಾಗಲಿಲ್ಲ. ಇಷ್ಟು ವರ್ಷಗಳ ಕಾಲ ಅಜ್ಞಾತವಾಗಿದ್ದುಕೊಂಡು ನನಗೊಪ್ಪಿಸಿದ ಕಾರ್ಯವನ್ನು ಸಮರ್ಪಕವಾಗಿ ನಿರ್ವಹಿಸಿ ಈಗ ನಿಮ್ಮ ಮುಂದೆ ನಿಂತಿದ್ದೇನೆ. ಉಗ್ರರ ಅಟ್ಟಹಾಸಕ್ಕೆ ಬಲಿಯಾಗಿ ತಮ್ಮ ಪ್ರಾಣ ತೆತ್ತ ಯೋಧರ ಜೀವಕ್ಕೆ ಪ್ರತೀಕಾರ ತೆಗೆದುಕೊಂಡಿದ್ದೇನೆ. ಅವರ ಮೂಲ ಬೇರನ್ನೇ ಕಿತ್ತು ಎಸೆದಾಗಿದೆ. ಇನ್ನು ನಮ್ಮ ಸೇನೆ, ನಮ್ಮ ತಾಯ್ನಾಡು ಸುರಕ್ಷಿತ. ಅಂದುಕೊಂಡ ಕಾರ್ಯ ಸುಸೂತ್ರವಾಗಿ ಮುಗಿದಿರುವುದರಿಂದ 2 ತಿಂಗಳ ರಜೆಯ ಮೇಲೆ ಬಂದಿದ್ದೇನೆ ಎಂದು ಈ 5 ವರ್ಷಗಳ ಕಥೆಯನ್ನು ಬಿಚ್ಚಿಟ್ಟಿದ್ದ. ಮಗನ ಯಶೋಗಾಥೆಯನ್ನು ಕೇಳಿದ ಹೆತ್ತವರ ಒಡಲು ತಂಪಾಗಿತ್ತು. ಕೇಶವ ಕೂಡ ಅವನನ್ನು ತಬ್ಬಿ ತಮ್ಮ ಸಂತಸ ವ್ಯಕ್ತಪಡಿಸಿದ್ದರು. ಎಲ್ಲರೂ ಮಾತಿನಲ್ಲಿ ಮಗ್ನರಾಗಿದ್ದರು. ಬಂದು ಇಷ್ಟು ಸಮಯವಾದರೂ ಶ್ರೀರಾಮ್ ಒಮ್ಮೆಯೂ ಅಂಜುಳನ್ನು ನೋಡಿರಲಿಲ್ಲ, ಅವಳೊಡನೆ ಮಾತನಾಡಿರಲಿಲ್ಲ. ಅವನು ತನ್ನನ್ನು ಮಾತನಾಡಿಸಬಹುದು ಎಂದು ಅಷ್ಟು ಹೊತ್ತಿನಿಂದ ಕಾಯುತ್ತಿದ್ದವಳಿಗೆ ಅತೀವ ವೇದನೆಯಾಗಿತ್ತು. ಯಾರಿಗೂ ಏನೂ ಹೇಳದೆ ಅಲ್ಲಿಂದ ಹೊರಬಿದ್ದಿದ್ದಳು. ಮನೆಯಲ್ಲಿ ಮಾತಿನಲ್ಲಿ ಮುಳುಗಿದವರಿಗೆ ಸ್ವಲ್ಪ ಸಮಯದ ನಂತರ ಅಂಜು ಇಲ್ಲದಿರುವುದು ಗಮನಕ್ಕೆ ಬಂದಿತ್ತು. ಆಗ ಅವರಿಗೆಲ್ಲ ಶ್ರೀರಾಮ್ ಅವಳನ್ನು ಮಾತನಾಡಿಸದೇ ಇರುವುದು ನೆನಪಾಗಿತ್ತು. ಶ್ರೀ, ಪಾಪ ಕಣೋ ಮಗು, ನಿನಗೋಸ್ಕರ ಆ ಮಗು ಹಂಬಲಿಸದ ದಿನವಿಲ್ಲ. ನಾವೆಲ್ಲ ನೀನು ಇಲ್ಲ ಎಂಬ ನಂಬಿಕೆಯನ್ನೇ ಕಾಯಂ ಮಾಡಿಕೊಂಡು ಜೀವನ ನಡೆಸುವುದಕ್ಕೆ ಮುಂದಾದರೆ ನಮ್ಮ ಅಂಜು ಮಾತ್ರ ಒಂದು ದಿನವೂ ನೀನು ಬದುಕಿರುವೆ ಎಂಬ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಪಾಪ, ಈಗ ನಿನ್ನ ಅನಾದರ ಅವಳಿಗೆ ಎಷ್ಟು ಘಾಸಿ ಮಾಡಿರಬಹುದು ಹೇಳು. ಹೋಗು, ಮೊದಲು ಅವಳನ್ನು ಮಾತನಾಡಿಸು ಎಂದರು ಜಯರಾಮ್. ಅಂಬುಜಾಳ ಅನುಪಸ್ಥಿತಿಯ ಅರಿವಾದ ತಕ್ಷಣ ಕೀರ್ತಿ ಅವಳನ್ನು ಹುಡುಕಿ ಅವಳ ಮನೆಗೆ ಹೋಗಿದ್ದಳು. ಆದರೆ ಎದುರಿಸಿರು ಬಿಡುತ್ತಾ ಬಂದವಳು, ಅಪ್ಪ, ಅಂಜು ಮನೆಯಲ್ಲಿಲ್ಲ, ಎಲ್ಲಿ ಹೋದಳೋ ಏನೋ, ನಾವೆಲ್ಲ ಅಣ್ಣ ಬಂದ ಖುಷಿಯಲ್ಲಿ ಅವಳ ಕಡೆ ಗಮನವೇ ನೀಡಲಿಲ್ಲ ಎಂದು ಅಲವತ್ತುಕೊಂಡಳು.
ಯಾರೂ ಗಾಬರಿಯಾಗೋದು ಬೇಡ. ಅಂಜು ಎಲ್ಲಿರ್ತಾಳೆ ಅಂತ ನನಗೆ ಗೊತ್ತು. ನಾನವಳನ್ನು ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತೇನೆ ಎಂದ ಶ್ರೀರಾಮ್ ಮನೆಯಿಂದ ಹೊರಬಿದ್ದು ನೇರವಾಗಿ ದೇವಸ್ಥಾನದೆಡೆಗೆ ಹೆಜ್ಜೆ ಹಾಕಿದ. ಜನ್ಮಾಷ್ಟಮಿಯಾದುದರಿಂದ ದೇವಸ್ಥಾನದಲ್ಲಿ ಜನಜಂಗುಳಿ ಜಾಸ್ತಿ ಇತ್ತು. ಹಾಗಾಗಿ ಅಂಬುಜ ದೇವಸ್ಥಾನದ ಹಿಂಭಾಗಕ್ಕೆ ತೆರಳಿ ಅಲ್ಲಿಯೇ ಮರದ ಬುಡದ ಕಟ್ಟೆಯ ಮೇಲೆ ಕುಳಿತು ತನ್ನ ದುಃಖವನ್ನು ಹೊರಹಾಕುತ್ತಿದ್ದಳು. ಕೃಷ್ಣ, ನನ್ನ ಶ್ರೀ ಬದುಕಿ ಬಂದಿದ್ದಾನೆ ಎಂದು ಸಂತಸ ಪಡಬೇಕಾ ಅಥವಾ ನನ್ನನ್ನು ಕಡೆಗಣಿಸುತ್ತಿದ್ದಾನೆ ಎಂದು ದುಃಖ ಪಡಬೇಕಾ ತಿಳಿಯುತ್ತಿಲ್ಲ. ನನಗೆ ಕೊಟ್ಟ ಮಾತನ್ನು ಮರೆತು ಬಿಟ್ಟನ ನನ್ನ ಶ್ರೀ? ಏನಾದರೂ ಆಗಲಿ, ಅವನು ನಮ್ಮ ಜೀವನದಲ್ಲಿ ವಾಪಸ್ಸು ಬಂದಿದ್ದಾನೆ ಎಂಬುವುದೇ ಸಂತಸದ ಸಂಗತಿ. ಅವನಿಗೆ ನಾನು ಬೇಡವಾದರೆ ಬೇಡ, ಅವನು ಸುಖವಾಗಿದ್ದರೆ ಅಷ್ಟೇ ಸಾಕು. ಅವನ ಸುಖವೇ ತಮ್ಮ ಸುಖ ಎಂದು ಭಾವಿಸುವ ಮಾವಯ್ಯ, ಅತ್ತೆ ಕೀರ್ತಿ ಚೆನ್ನಾಗಿದ್ದರೆ ಸಾಕು. ಅವರೆಲ್ಲರ ಖುಷಿಯನ್ನು ನೋಡುತ್ತಾ ನಾನು ಹೀಗೆಯೇ ದೂರ ಇದ್ದು ಬಿಡುತ್ತೀನಿ ಎಂದು ತನ್ನಲ್ಲೇ ವಿಚಾರಮಂಥನ ನಡೆಸುತ್ತಾ ಕುಳಿತಿದ್ದಳು ಅಂಜು. ಶ್ರೀರಾಮ್ ಅವಳ ಬಳಿ ಸಾಗಿ ಅವಳಿಗೆ ತಾಗಿಯೇ ಕುಳಿತುಕೊಂಡ. ತನ್ನ ಯೋಚನೆಯಲ್ಲಿಯೇ ಮುಳುಗಿದ್ದವಳು ಎಚ್ಚೆತ್ತುಕೊಂಡು ತಕ್ಷಣ ಕಣ್ಣೊರೆಸಿಕೊಂಡು ಅವನನ್ನು ನೋಡಿದಳು. ಇಷ್ಟು ವರ್ಷದ ಪ್ರೀತಿಯನ್ನೆಲ್ಲ ಕಣ್ಣಲ್ಲಿ ತುಂಬಿಕೊಂಡು ಅವಳನ್ನೇ ನೋಡುತ್ತಾ ಕುಳಿತಿದ್ದ ಶ್ರೀರಾಮ್. ಆದರೆ ಇಷ್ಟು ಹೊತ್ತಿನವರೆಗಿನ ಅವನ ನಡವಳಿಕೆಯ ನೆನಪಾಗಿ ಅಂಬುಜ ಅಲ್ಲಿಂದ ಎದ್ದು ಹೊರಟಿದ್ದಳು. ಅವಳ ಕೈ ಹಿಡಿದು, ಯಾಕೆ ಅಂಜು, ನನ್ನ ಜೊತೆಗೆ ಮಾತನಾಡುವುದಕ್ಕೆ ಇಷ್ಟವಿಲ್ಲವಾ ಎಂದ. ನಿನಗೇ ಇಷ್ಟವಿಲ್ಲವಲ್ಲ ಶ್ರೀ, ಇನ್ನು ನನ್ನ ಇಷ್ಟ ಯಾರಿಗೆ ಬೇಕು? ಇಷ್ಟು ವರ್ಷದಿಂದ ನಿನಗಾಗಿ ಹಂಬಲಿಸಿ ನೀ ಬರುವ ಗಳಿಗೆಗೆ ಕಾತರಿಸಿ ಕಾಯುತ್ತಿದ್ದವಳಿಗೆ ನೀ ಕೊಟ್ಟ ಪ್ರತಿಫಲವೇನು ಹೇಳು? ನಾನ್ ಯಾರೋ ಎಂಬಂತೆ ಬದಿಗೆ ಸರಿಸಿಬಿಟ್ಟೆಯಲ್ಲ. ಹೋಗಲಿ ಬಿಡು ಶ್ರೀ, ನೀನು ಬಂದಿದ್ದೆಯಲ್ಲ, ನನಗಷ್ಟೇ ಸಾಕು. ನೀವೆಲ್ಲ ಖುಷಿಯಾಗಿದ್ದರೆ ಅದೇ ನನಗೆ ನೆಮ್ಮದಿ ಎಂದವಳು ಪಕ್ಕಕ್ಕೆ ತಿರುಗಿ ಕಣ್ಣೊರೆಸಿಕೊಂಡಳು. ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಬೊಗಸೆಯಲ್ಲಿ ಅವಳ ಮುಖ ಹಿಡಿದು, ಮುದ್ದು, ಅಂಜು ಇಲ್ಲದೆ ಈ ಶ್ರೀಗೆ ಏನು ಅಸ್ತಿತ್ವ ಹೇಳು? ಇಷ್ಟು ವರ್ಷದ ನಂತರ ನಿಮ್ಮನ್ನೆಲ್ಲ ನೋಡಿ ತುಂಬ ಭಾವುಕನಾಗಿ ಬಿಟ್ಟಿದ್ದೆ. ಜೊತೆಗೆ ಸ್ವಲ್ಪ ನಿನ್ನನ್ನು ಕಾಡಿಸೋಣ ಅನ್ನಿಸಿಬಿಟ್ಟಿತು ಕಣೆ. ನೀನು ಜಗಳ ಆಡ್ತೀಯಾ, ನನ್ನ ತರಾಟೆಗೆ ತಗೊಳ್ತೀಯಾ ಅಂತ ಅಂದುಕೊಂಡರೆ ನನ್ನನ್ನು ಬಿಟ್ಟು ಇಲ್ಲಿ ಬಂದು ಕೂತಿದ್ದೀಯಲ್ಲ. ಅದು ಅಲ್ಲದೆ ಅಲ್ಲಿ ಎಲ್ಲರ ಎದುರಿಗೆ ನನ್ನನ್ನು ತಬ್ಬಿ ಹಿಡಿದಿದ್ದೆಯಲ್ಲ. ನಿನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಕಣೆ ಮುದ್ದು ಎಂದ. ಶ್ರೀ, ನಿನ್ನ ಬದುಕಿನಲ್ಲಿ ನನಗೆ ಮಹತ್ವ ಇಲ್ಲ ಎನ್ನುವುದನ್ನು ಅರಗಿಸಿಕೊಳ್ಳುವುದು ಕಷ್ಟ ಕಣೋ. ಚಿಕ್ಕಂದಿನಿಂದ ನಿನ್ನ ಕಣ್ಣಲ್ಲಿ ನನ್ನೆಡೆಗೆ ಕೇವಲ ಒಲವನ್ನು ಕಂಡವಳು ನಾನು.
ಈಗ ಆ ಕಣ್ಣುಗಳಲ್ಲಿ ತಿರಸ್ಕಾರದ ಲವಲೇಶ ಕಂಡರೂ ಸಹಿಸುವುದು ಅಸಾಧ್ಯ. ತಮಾಷೆಗೂ ಹೀಗೆಲ್ಲ ಮಾಡಬೇಡ ಕಣೋ ಎಂದು ಅವನ ಕೈ ಬಿಡಿಸಿಕೊಂಡು ಮಂಡಿಗೆ ಮುಖ ಕೊಟ್ಟು ತನ್ನ ದುಃಖ ಹೊರಹಾಕುತ್ತಿದ್ದಳು. ತಾನು ಹೃದಯಾಳದಿಂದ ಪ್ರೀತಿಸುವ ಹುಡುಗಿಗೆ ಸುಮ್ಮನೆ ನೋವು ಮಾಡಿಬಿಟ್ಟೆ ಎಂದು ನೊಂದ ಅವನು ಅವಳನ್ನು ಎಳೆದು ತನ್ನೆದೆಗೆ ಒರಗಿಸಿಕೊಂಡ. ಅಂಜು, ಇಷ್ಟು ವರ್ಷ ನಾನು ಹೇಗೆ ಕಳೆದಿದ್ದೀನಿ ಗೊತ್ತಾ? ಪ್ರತಿ ಕ್ಷಣ ನಿಮ್ಮೆಲ್ಲರ ನೆನಪು ನನ್ನನ್ನು ಕಾಡುತ್ತಿತ್ತು. ನಾನು ಬದುಕಿರುವ ವಿಷಯವನ್ನು ಹೇಗಾದರೂ ನಿಮಗೆ ತಿಳಿಸಬೇಕು ಎಂದು ಎಷ್ಟೋ ಬಾರಿ ಯೋಚಿಸಿದೆ. ಆದರೆ ಹಾಗೆ ತಿಳಿಸಿದ್ದರೆ ಈಗ ಖಂಡಿತವಾಗಿ ನಾನು ನಿಮ್ಮ ಮುಂದೆ ಇರುತ್ತಿರಲಿಲ್ಲ. ನಾನು ಸತ್ತಿದ್ದೇನೆ ಎಂದು ಎಲ್ಲರೂ ತಿಳಿದಿರುವ ಸಂಗತಿ ನಿಜವೇ ಆಗಿ ಹೋಗುತ್ತಿತ್ತು. ಎಷ್ಟೋ ಬಾರಿ ಕೆಲಸ ಸಾಧಿಸುವುದು ಕಷ್ಟ ಎನಿಸಿದಾಗಲೆಲ್ಲ ನಿಮ್ಮೆಲ್ಲರ ಮುಖ ಕಣ್ಮುಂದೆ ಬರುತ್ತಿತ್ತು. ನಾನು ಕೃಷ್ಣನಾಣೆಯಾಗಿ ನಿನಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾದರೂ ಕೆಲಸ ಪೂರ್ಣಗೊಳಿಸಬೇಕು ಎಂಬ ಛಲ ಮೂಡುತ್ತಿತ್ತು. ಈಗ ಅಂದುಕೊಂಡಿದ್ದನ್ನೆಲ್ಲ ಸಾಧಿಸಿ ನಿಮ್ಮ ಮುಂದೆ ಬಂದಿದ್ದೇನೆ. ಮುದ್ದು, ನನಗೆ ನೀನು ಬೇಕು, ನಿನ್ನೊಟ್ಟಿಗಿನ ಜೀವನ ಬೇಕು, ನಾವೆಲ್ಲರೂ ಸಂತಸದಿಂದಿರಬೇಕು. ನೋಡು, ನೀನು ಹೀಗೆ ಅಳುತ್ತಾ ಇದ್ದರೆ ನಾನು ರಜೆಯನ್ನು ಕ್ಯಾನ್ಸಲ್ ಮಾಡಿ ವಾಪಸ್ ಹೋಗುತ್ತೀನಿ ಅಷ್ಟೇ ಎಂದ. ತಟ್ಟನೆ ಅವನಿಂದ ಬಿಡಿಸಿಕೊಂಡವಳು, ಶ್ರೀ ಪ್ಲೀಸ್ ಕಣೋ, ಹಾಗೆಲ್ಲ ಹೇಳಬೇಡ. ಏನೋ ನಿನ್ನ ನಡವಳಿಕೆ ನೋಡಿ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ ಎಂದಳು. ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಕಣೆ, ಪ್ಲೀಸ್ ಇನ್ನಾದರೂ ನಗಬಾರದಾ ಎಂದವನು ಕ್ಷಣ ಬಿಟ್ಟು, ಆಗ ತಪ್ಪಿಕೊಂಡಿದ್ದೆಯಲ್ಲ, ಈಗ ಹಾಗೆ ತಪ್ಪಿಕೋ ಎಂದು ಅವಳೆಡೆಗೆ ಕೈಚಾಚಿ ನಿಂತವನನ್ನು ನೋಡಿ ಕಿರುನಗು ಬೀರಿ ಅವನ ಬಾಹುಗಳಲ್ಲಿ ಸೇರಿ ಹೋಗಿದ್ದಳು ಅಂಬುಜ. ಇಷ್ಟು ದಿನ ಪರಿತಪಿಸಿದ ಅಂಜುಳ ಹೃದಯವನ್ನು ಶ್ರೀರಾಮ್ನ ಪ್ರೀತಿ ತಂಪಾಗಿಸಿದ್ದರೆ, ಬಿಸಿಲಿನಿಂದ ಬೆಂದ ಭೂತಾಯಿಯ ಒಡಲನ್ನು ವರುಣ ತಂಪಾಗಿಸಿದ್ದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.